ಕ್ರಿಕೆಟ್ ಕ್ರೀಡಾಂಗಣಕ್ಕೆ ಹೆಚ್ಚುವರಿ ಜಾಗಕ್ಕೆ ಆಗ್ರಹ. ನಗರದಲ್ಲಿ ಸಂಸದರ ನೇತೃತ್ವದಲ್ಲಿ ಡಿಸಿಗೆ ಮನವಿ. ಕೋಲಾರ ತಾಲೂಕಿನ ಹೊಳಲಿ ಸಮೀಪ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣಕ್ಕೆ ಹೆಚ್ಚುವರಿ ಜಾಗ ಮಂಜೂರು ಮಾಡುವಂತೆ ಒತ್ತಾಯಿಸಿ ಸಂಸದರಾದ ಎಂ ಮಲ್ಲೇಶ್ ಬಾಬುರವರ ನೇತೃತ್ವದಲ್ಲಿ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಸದಸ್ಯರು ಜಿಲ್ಲಾಧಿಕಾರಿ ಅಕ್ರಂ ಪಾಷರವರಿಗೆ ಶನಿವಾರ ಮಧ್ಯಾಹ್ನ 1:30ರ ಸಮಯದಲ್ಲಿ ಮನವಿ ಸಲ್ಲಿಸಿದರು. ಈ ಹಿಂದೆಯೇ ಕ್ರಿಕೆಟ್ ಸಂಸ್ಥೆಗೆ ತಾಲೂಕಿನ ಹೊಳಲಿ ಸಮೀಪ 16 ಎಕರೆ ಜಾಗವನ್ನು 30 ವರ್ಷಗಳಿಗೆ ಭೋಗ್ಯಕ್ಕೆ ನೀಡಲಾಗಿತ್ತು. ಇದಕ್ಕೆ ಜಿಲ್ಲಾಡಳಿತವು ಸಂಸ್ಥೆಯೊಂದಿಗೆ ಒಪ್ಪಂದ ಮಾಡಿಕೊಂಡಿತ್ತು. ಆದರೆ ಈಗ 16 ಎಕರೆ ಜೊತೆಗೆ ಸ್ವಂತಕ್ಕೆ 287 ಎಕರೆ ಜಾಗ ನೀಡಿದರೆ ಖರೀದಿ ಮಾಡಿಕೊಳ್ಳಲಾಗುವುದು ಎಂದು ಕೋರಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಆಯಿಲ್ ರಮೇಶ್, ಕ್ರಿಕೆಟ್ ಆಟಗಾರ ಓಂಶಕ್ತಿ ಚಲಪತಿ, ಸಾಗರ್ ಶೆಟ್ಟಿ, ವಿನಯ್, ಬಿ ಸುರೇಶ್, ಶ್ರೀನಾಥ್ ಇತರರು ಹಾಜರಿದ್ದರು.
ಯಾವುದೇ ಫೀಸ್ ಇರೋದಿಲ್ಲ, ಎಲ್ಲ ಫ್ರೀ ಫೆಸಿಲಿಟಿ ಮಾಡಿ ಕೊಟ್ಟು ಗ್ರೌಂಡ್ ಮಾಡಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಫೆಸಿಲಿಟಿ ಕೊಟ್ಟು ಪ್ರಾಕ್ಟೀಸ್ಗೆ. ಈಗ ಟರ್ಫ್ ಪಿಚ್ ಇಲ್ಲ, ಟರ್ಫ್ ಪಿಚ್ ಎಲ್ಲಿ ಮಾಡ್ತಾರೆ ಮಕ್ಕಳು? ಮಾಡ್ಕೊಳಕ್ಕಾಗಲ್ಲ, ಮೈಂಟೆನೆನ್ಸ್ ಕಾಸ್ಟ್.
ಹಳ್ಳಿ ಪ್ರತಿಭೆಯನ್ನು ಗುರುತಿಸೋದು.
ಇಲ್ಲಿ ಮಾಡಿ ಇಲ್ಲಿ ಮತ್ತೆ ಈಗ ಇನ್ನೊಂದಾಗಿದೆ, ಈಗ ಹೆಣ್ಣು ಮಕ್ಕಳು ಮಹಿಳಾ ಕ್ರಿಕೆಟ್ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಈಗ ಅವರು IPL ಕೂಡ ವಿನ್ನರ್ಸ್ ಆಗಿದ್ದಾರೆ.
ವರ್ಲ್ಡ್ ಕಪ್ ಸ್ಟಾರ್ಟ್ ಅಲ್ಲ.
ಅವರು ಈಗ ನಮ್ಮ ಬೆಂಗಳೂರು ಕೋಲಾರ ಸರೌಂಡಿಂಗ್ ಅಲ್ಲಿ ಸುಮಾರು ಹುಡುಗಿರು ಆಡ್ತಾರೆ, ಅವ್ರಿಗೆ ಫೆಸಿಲಿಟಿ ಇಲ್ಲ. ಸೊ ಅವರೆಲ್ಲ ಇಲ್ಲಿ ಫ್ರೀ ಪ್ರಾಕ್ಟೀಸ್ ಮಾಡ್ಕೋಬಹುದು, ಸೆಲೆಕ್ಷನ್ಸ್ ಈ ಸೈಡ್ ಬರ್ಬೋದು. ಅದು ಉದ್ದೇಶ.
ಎಷ್ಟು ದಿನಗಳಲ್ಲಿ ಆಗ್ಬೋದು ಅಂತ ನೀವು ಒಂದು ಆಶಾಭಾವ?
ಈಗ ಕಾಂಪೌಂಡಿಂಗ್ ಇವತ್ತು JCB start ಆಗಿದೆ.
ಕಾಂಪೌಂಡ್ ಮಾಡ್ತಿದ್ದೀರಿ ಈಗ?
ಈ ಕಾಂಪೌಂಡಿಂಗ್ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ವೀಕ್ ಅಲ್ಲಿ ಪೂಜೆ ಇಟ್ಕೊಂಡು DC ಅವ್ರನ್ನ ಎಲ್ಲ ನಮ್ಮ ಲೋಕಲ್ ಇವ್ರನ್ನೆಲ್ಲ ಕರೆದು ಅಲ್ಲಿ ಇದು ಮಾಡಿಸಿ ಕಾಂಪೌಂಡಿಂಗ್ ಸ್ಟಾರ್ಟ್ ಆಗಿ ಗ್ರೌಂಡ್ ಎಲ್ಲ ಇದೆಲ್ಲ ಸ್ಟಾರ್ಟ್ ಆಗಿದೆ.
ಕೆಲಸ ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಇವತ್ತು JCB start ಆಗಿದೆ.
ತಕ್ಷಣವೇ ಮಾಡೋದು.
ಬರೋದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಸ್ಟೇಡಿಯಂ.
ಒಟ್ಟು ಮೂರು ನಾಲ್ಕು ಗ್ರೌಂಡ್.
ಮೂರು. ನನ್ನ ಆಸೆ ನಾವು ಇದ್ದಾರೆ, MP ಅವರು ಇದ್ದಾರೆ, ನಮ್ಮ ಲೋಕಲ್ ನಮ್ಮ ಕ್ರಿಕೆಟರ್ಸ್ ಇದ್ದಾರೆ, ಎಲ್ಲ ನಾವು ಡಿಮ್ಯಾಂಡ್ ಮಾಡ್ತೀವಿ ನಾಲ್ಕು ಗ್ರೌಂಡ್ ಆಗಲೇಬೇಕು ಅಂತ. ಯಾಕಂದ್ರೆ ಅಲ್ಲಿಂದ ಲೀಗು, YSR ಎಲ್ಲ ಮ್ಯಾಚ್ಗಳು ಎವ್ರಿ ಡೇ ಬಂದು ಆಡ್ಕೊಂಡು ಹೋಗ್ಬೋದು ಅವರು. 1 ಅವರ್ 10 ಮಿನಿಟ್ಸ್ ಕರೆಕ್ಟಾಗಿ ಗ್ರೌಂಡಿಗೆ ಬರ್ಬೋದು. ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂ ಬಿಟ್ಟು ಸೀದಾ ಒಂದೇ ರೋಡು. ಅದೇ ಬ್ರಿಜೇಶ್ ಪಟೇಲ್ ಹೇಳಿದ್ದಾರೆ, 1 ಅವರ್ 10 ಮಿನಿಟ್ಸ್ ಇರೋದ್ರಿಂದ ಎಲ್ಲ ಮ್ಯಾಚಸ್ಸು, ಝೋನ್ ಮ್ಯಾಚ್ಗಳು ಮತ್ತು ರಣಜಿ ಮ್ಯಾಚಸ್. ಫಸ್ಟ್ ಒಂದು ನಾವು ನಮ್ಮ ಆಸೆ ಇರೋದು ಚಲಪತಿ ಅವರಿಗೆ, ನಮಗೆ ಇಷ್ಟು ಕಷ್ಟ ಬಿದ್ದು 5 ವರ್ಷದಿಂದ ನಾವು ಗ್ರೌಂಡ್ ಮಾಡಿದಾಗ ಒಂದು ರಣಜಿ ಮ್ಯಾಚ್, ಫಸ್ಟ್ ಒಂದು ರಣಜಿ ಮ್ಯಾಚ್ ಒಂದು ಮ್ಯಾಚ್ ಸ್ಟಾರ್ಟ್ ಮಾಡಿಸ್ತೀವಿ.
ಇನಾಗ್ರೇಷನ್ಗೆ
ಒಂದು ರಂಜಿ ಮ್ಯಾಚ್ ಕೋಲಾರದಲ್ಲಿ ಆಟ ಮಾಡಿಸ್ಬೇಕು ಸುಮಾರು ವರ್ಷದ ಕನಸು ನಮ್ದು.
3 ಇಯರ್ಸ್ ಅಲ್ಲಿ ಆಗ್ಬೋದು ಅನ್ಸುತ್ತಲ್ಲ?
ಆಗತ್ತೆ, ಆಗುತ್ತೆ.
ಫಂಡ್ಸ್ ಇದೆ.
ಫಂಡ್ಸ್ ಎಲ್ಲ ಇದೆಯಲ್ಲ?
ಇದೆ, ಇದೆ, ಇದೆ. ಫಂಡ್ಸ್ ಇದೆ.
ನಿಮ್ಮ ಇದರಿಂದ ಓನಿಂದಲೇ ಮಾಡೋದಿಲ್ಲ?
ಹೌದು.
One of the best world ಅಲ್ಲೇ ಇದು.
ಇಂಡಿಯಾದಲ್ಲೇ ಟಾಪ್ ಟಾಪ್ ಇದೆ.